ಸರ್ ಪ್ಲೀಸ್ ಹಕ್ಕ ಕೇಳತ್ತೀವೋ, ಅಲ್ಲಿ ನಳಿ ಕುಣ್ಸು ಅಂತ ಹೇಳ್ತೀವಿ. ಹೊರಗೆ ಹೋದ್ರೆ ಅವ್ರು ನೀವು ಇರ್ತಾರಲ್ಲ ಸರ್ ನಮ್ಮ ಜೊತೆ. ಅಲ್ಲ ಸರ್, ನಮಗೆ ಇಲ್ಲಿ ಬಿಸಿಲು ನಿಂದ್ರಿಸ್ತಾರೆ ಅಂದ್ರೆ ಹೆಂಗ್ ಹೇಳ್ರಿ? ಅದಕ್ಕೆ ಹೇಳ್ತೀನಿ, ಅಲ್ಲಿ ನಳಿ ನಡ್ರಿ, ನಾವು ಕುಂಡಿರ್ತೇವೆ ಸರ್. ಸರ್ ಇದೆಲ್ಲ ಹೆಂಗ್ ಸರ್ ನೀವು ಅವಮಾನ ಮಾಡಕ್ ಹೋಗ್ಬೇಡ ನಮ್ಗೆ? ನೀವು ಅಲ್ಲಿ ಹೋಗೋರ ಅಂತಂದ್ರೆ ಮತ್ತೆ ರೋಡ್ ಮೇಲೆ ಹೋಗ್ತೇವೆ ನೋಡ್ರಿ ಹಂಗಾರೆ ಅಲ್ಲಿ. ಹೆಂಗ್ರಿ ಸರ್ ಬಿಡ್ರಿ, please ಬಿಡ್ರಿ sir. Sir please don't touch me sir, please sir.
2016ರಲ್ಲಿ ಬೆಳಗಾವಿ:ಮಹಾನಗರ ಪಾಲಿಕೆ ಒಂದು ಕೌನ್ಸಿಲಿಂಗ್ ಸಭೆಯಲ್ಲಿ ಒಂದು ठराव ಪಾಸ್ ಮಾಡಿರ್ತಾರೆ. ಏನು ಕೋಟೆ ಕೆರೆಯ ಮಧ್ಯಭಾಗದಲ್ಲಿ ಭಗವಾನ್ ಬುದ್ಧರ ಮೂರ್ತಿ 100 ಫುಟ್ ಅಡಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತೇವೆ ಅಂತ ಹೇಳಿಕೇಶಿ, ಆನಂತರ KLE circle ಹವೆಯಿಂದ ಎಂಟ್ರಿ ಆಗುವಂಥ KLE ಸರ್ಕಲ್ದಲ್ಲಿ ಛತ್ರಪತಿ ಶಾಹು ಮಹಾರಾಜ್ ಅವರ ಆರಕ್ಷಣ ಜನಕ ಛತ್ರಪತಿ ಶಾಹು ಮಹಾರಾಜ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೇವೆ ಅಂತ ಹೇಳಿ ಒಂದು ठराव ಪಾಸ್ ಮಾಡಿದ್ದಾರೆ. ಇದು ನಾವಲ್ಲ, ಮಹಾನಗರ ಪಾಲಿಕೆ ಆಗಿನ ಉಸ್ತುವಾರಿ ಮಂತ್ರಿ ಇದ್ದಂಥ ಸತೀಶ್ ಜಾರಕಿಹೊಳಿ ಅವರು, ಆಗಿನ MLA ಇದ್ದಂಥ ಸಂಭಾಜಿ ಪಾಟೀಲ್ ಅವರು ಹಾಗೂ ಎಲ್ಲ ಸಭೆ ಕಾರ್ಪೊರೇಟರ್ ಕೂಡ ಒಂದು ठराव ಪಾಸ್ ಮಾಡಿ ಸೈನ್ ಮಾಡಿದ್ದಾರೆ. ಆದರೆ ಅಲ್ಲಿಂದ ಇಲ್ಲಿವರೆಗೆ 10 ವರ್ಷ ಆದ್ರೂ ಕೂಡ ಬೆಳಗಾವಿ:ಮಹಾನಗರ ಪಾಲಿಕೆ ಈ ಇಬ್ಬರು ಮಹಾಪುರುಷರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡದೆ ಮಹಾಪುರುಷರಿಗೆ ಅವಮಾನ ಮಾಡಿದೆ. ಇದ್ರ ಬಗ್ಗೆ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಹೋದ ವರ್ಷ ಅಧಿವೇಶನದಲ್ಲಿ ಮಾಡಿದ್ದೀವಿ, ಈ ವರ್ಷ ಅಧಿವೇಶನದಲ್ಲಿ ಮಾಡಿದ್ದೀವಿ. ಮಧ್ಯೆ ಮಧ್ಯೆ ನಾವು ಮಹಾನಗರ ಪಾಲಿಕೆ ಗಮನಕ್ಕೆ ತರ್ಕೊಂಡು ಬಂದಿದ್ದೀವಿ. ಆದರೆ ಇಲ್ಲಿ ಮಟ್ಟ ಅವರು ಯಾವುದೇ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಮೂರ್ತಿ ಕುಣಿಸ್ತೇವೆ ಕುಣಿಸೋದಿಲ್ಲ ಅಂತ ಹೇಳಿಲ್ಲ. ಇದೇ ಥರ ಅವರು ಉದ್ದಟನ್ನು ಮುಂದುವರಿಸಿದ್ರೆ ನಾಳೆ 26ನೇ ತಾರೀಕು ಮಹಾನಗರ ಪಾಲಿಕೆ ಇವತ್ತು ಅಸೆಂಬ್ಲಿ ಹೋಗಿ ಚರ್ಚೆ ಆಗಬೇಕಿದು. ಚರ್ಚೆ ಆಗೋ ಮಟ್ಟ ನಾವು ಹೇಳೋದಿಲ್ಲ. ಅಲ್ಲಿ ಕೌನ್ಸಿಲಿಂಗ್ ಹೋಗಿ ಚರ್ಚೆ ಆಗಬೇಕು. ಚರ್ಚೆ ಆಗೋ ಮಟ್ಟ ನಾವು ಹೇಳೋದಿಲ್ಲ. ಚರ್ಚೆ ಆಗಿ ಇದ್ರ ಬಗ್ಗೆ ನಿರ್ಣಯ ಕೊಡ್ಬೇಕು. ಒಂದೊಳಗೆ ತಾವು ನಿರ್ಣಯ ಕೊಡ್ಲಿಲ್ಲ ಅಂದ್ರೆ 26ನೇ ತಾರೀಕು ನಿಮ್ಗೆ ಧ್ವಜಾರೋಹಣ ಮಾಡಕ್ ಬರೋದಿಲ್ಲ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ಮಹಾನಗರ ಪಾಲಿಕೆ ಎಚ್ಚರ ತಗೋಬೇಕಿದ್ದು. 26ನೇ ತಾರೀಕು ನಮ್ಮ ಯಾವ ಕೇಸ್ ಹಾಕಿರ ಹಾಕ್ರಿ, ನಾವೆಲ್ಲಕ್ಕೂ ಸಿದ್ಧಾಗಿ ಬಂದೆವು. 26ನೇ ತಾರೀಕು ನಿಮ್ಗೆ ಧ್ವಜಾರೋಹಣ ಮಾಡಕ್ ಬರೋದಿಲ್ಲ, ನಿಮ್ಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ಇದ್ರ ಬಗ್ಗೆ ಇವತ್ತು ಕೌನ್ಸಿಲಿಂಗ್ ಚರ್ಚೆ ಆಗಲೇಬೇಕು. ಆಗೋವ್ರಿಗೆ ನಾವು ಇಲ್ಲಂತ ಹೇಳೋದಿಲ್ಲ. ನೀವು ಏನು ಕೇಸ್ ಹಾಕಿರ ಹಾಕಿ ನಮ್ಮ ನಾವೆಲ್ಲಕ್ಕೂ ಸಿದ್ಧಾಗಿದ್ದೀವಿ.